Anu ma'am, good morning.
Hello, very good morning.
ಏನು ತಂದಿದ್ದೀರಿ ಇವತ್ತು?
So ಇವತ್ತು ಬ್ಯೂಟಿಫುಲ್ ಆಗಿರುವಂತಹ ಗಜ್ಜಿ ಸಿಲ್ಕಲ್ಲಿ ಡ್ಯೂಪ್ ಇದೆ ಆಯ್ತಾ? ಫಸ್ಟ್ ಕಾಪಿ ಆಫ್ ಗಜ್ಜಿ ಸಿಲ್ಕ್ ಅಂತ ಹೇಳ್ಬೋದು. ಸೊ ಇದೆಲ್ಲ ಪ್ಯೂರ್ ಗಜ್ಜಿ ಸಿಲ್ಕ್ ಏನಿರುತ್ತೆ ಅದ್ರ ಕಾಪಿ, ಪ್ಯೂರ್ ಅಲ್ಲ ಸ್ನೇಹಿತರೆ, ಮೊದಲೇ ಹೇಳ್ತಾ ಇದ್ದೀನಿ ಅದ್ರ ಕಾಪಿ.
ಓಕೆ ಓಕೆ
ನೀವು ಇಲ್ಲಿ ನೋಡೋದಾದ್ರೆ ಎಷ್ಟು ಬ್ಯೂಟಿಫುಲ್ ಆಗಿದೆ ನೋಡಿ, ಆ ಪ್ಯಾಟರ್ನ್ ನೋಡಿ ಎಷ್ಟು ಚೆನ್ನಾಗಿದೆ, ತುಂಬಾ ಸಖತ್ತಾಗಿದೆ.
ಹೌದು, ಹ್ಞೂ ಎಲಿಫೆಂಟ್ ಅದು.
ಹಾಗೆ ಡಿಸೈನ್ ನೋಡಿ ಹೇಗಿದೆ ಅಂತ, ತುಂಬಾ ಚೆನ್ನಾಗಿದೆ ಸ್ನೇಹಿತರೆ.
ಹೌದು
ಆಸ್ ಯೂಶುವಲ್ ಕ್ಯಾಟ್ಲಾಗ್ ಅಲ್ಲಿ ಹೇಗಿದೆಯೋ ಡಿಟ್ಟೋ ಹಾಗೆ ಇರುತ್ತೆ. ನಾನು ನಿಮಗೆ ಒಂದೇ ಒಂದು ಕ್ಯಾಟ್ಲಾಗ್ ಅನ್ನ ತೋರಿಸ್ತೀನಿ ನೋಡಿ.
ಅವ್ರಿಗೆ ಮೆಸೇಜ್ ಮಾಡಬೇಕಪ್ಪ, ನೀವು ನಮಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ನಮ್ಗೆ ಗೊತ್ತಾಗಲ್ಲ.
ಹೌದು,
ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ಅವರೇ ಹೇಳ್ತಾರೆ ಯಾವ ನಂಬರ್.
ಸೂಪರ್ ಆಗಿದೆ. ಬ್ಲೌಸ್ ಇದೇ ರೀತಿ ಬರುತ್ತೆ, ಹಾಗೆ ಸ್ಯಾಟಿನ್ ತರ ಕಾಣುತ್ತೆ ನಿಮಗೆ ನೋಡ್ಲಿಕ್ಕೆ, but it's not a satin, it's completely royal crepe ಅಲ್ಲಿ ಫಸ್ಟ್ ಫಸ್ಟ್ ಕಾಪಿ ಆಫ್ ಗಜ್ಜಿ ಸಿಲ್ಕ್, ಗೊತ್ತಾಯ್ತಲ್ಲ?
ಗಜ್ಜಿ.
ಸೊ ತುಂಬಾ ಚೆನ್ನಾಗಿದೆ. ನೀವು ಡೈಲಿ ಬೇಸಿಸ್ಗೆ ಹಾಗೆ ಎಲ್ಲಾದ್ರೂ ಫಂಕ್ಷನ್ ಇದೆ, ಸಣ್ಣ ಪುಟ್ಟ ಪೂಜೆ ಇದೆ, ಇಂಡೋ ಇಂಡೋ ವೆಸ್ಟರ್ನ್ ಸ್ಟೈಲಲ್ಲಿ ನೀವೇನಾದ್ರೂ ಇದನ್ನ ಡ್ರೇಪ್ ಮಾಡ್ತೀನಿ ಅಂದ್ರೂ ಕೂಡ ಸಖತ್ತಾಗಿರುತ್ತೆ. So this is how the saree look ನೋಡಿ.
ಓ ಸೂಪರ್, ಚೆನ್ನಾಗಿ ಕೂರುತ್ತೆ. ಸಾಫ್ಟ್ ಮೆಟೀರಿಯಲ್ ಬರುತ್ತಲ್ಲ.
ಹೌದು, ತುಂಬಾನೇ ಸಾಫ್ಟ್ ಇರುತ್ತೆ, ಜಾರುತ್ತೆ ಅನ್ನೋ ಭಯ ಇಲ್ಲ, ಅದಂತೂ guarantee.
ಓಕೆ,
So this is how the saree look. Madam pre booking ಮಾಡ್ಕೊಂಡು ಕಾಯ್ತೀನಿ, ಪರ್ಟಿಕ್ಯುಲರ್ ಕಲರ್ ಬೇಕು ಅನ್ನೋರು ಪ್ರೀ ಬುಕ್ಕಿಂಗ್ ಮಾಡಿಕೊಂಡು ಕಾಯ್ಬೋದು.
fine.
Minimum fifteen to twenty days ಅಂತೂ ಆಗೇ ಆಗುತ್ತೆ. This is the second saree. ಇದು ಅಷ್ಟೇ ತುಂಬ ಚೆನ್ನಾಗಿದೆ ನೋಡಿ, ಎಷ್ಟು ಚೆನ್ನಾಗಿದೆ ಅಂತ, ಎಷ್ಟು ಕಲರ್ಫುಲ್ ಆಗಿದೆ.
ಹ್ಞೂ
ಓವರ್ ಆಲ್ ಸ್ಯಾರಿ ಇದೇ ರೀತಿ ಇರುತ್ತೆ, ಕಲರ್ ಕಲರ್ ಎಷ್ಟು ಚೆನ್ನಾಗಿದೆ ನೋಡಿ.
ರೆಟ್ರೋ ಸ್ಟೈಲಲ್ಲಿದೆ ಸ್ಯಾರಿ.
ಹೌದು, ಇದು ಬಂದು ಕಂಪ್ಲೀಟ್ಲಿ ರೆಟ್ರೋ ಸ್ಟೈಲೇ.
ಹ್ಞೂ
ಪಕ್ಕಾ.
ಇದು ಬ್ಲೌಸ್
ಬ್ಲೌಸ್
ತುಂಬ ಚೆನ್ನಾಗಿದೆ. ಯಾರಾದರೂ ಈ ಕಲರ್ ಬೇಕು ಅಂದರೆ ಈಗ ರೆಡಿ ಸ್ಟಾಕಲ್ಲಿ ನಾಲ್ಕು ನಾಲ್ಕು ಪೀಸ್ ಇದೆ ಅಂತ ಹೇಳಿದ್ನಲ್ಲ, ಇಲ್ಲ ಮೇಡಮ್ ಖಾಲಿಯಾಗಿದೆ ಅಂತ ನಾವೇನಾದರೂ ಹೇಳಿದ್ರೆ, ಇನ್ ಕೇಸ್ ನೀವು ಇಲ್ಲ ಮೇಡಮ್ ಬುಕ್ ಮಾಡ್ಕೊಳ್ತೀನಿ ಪರವಾಗಿಲ್ಲ ಅಂದರೂ ನೀವು ಬುಕ್ ಮಾಡ್ಕೊಂಡು ವೆಯ್ಟ್ ಮಾಡ್ಬೋದು. ಪ್ರೈಸು ಅಷ್ಟೇ ತ್ರಿಬಲ್ ನೈನ್ ರುಪೀಸ್ ಇರುತ್ತೆ. ಫ್ರೀ ಶಿಪ್ಪಿಂಗ್ ಅನೌನ್ಸ್ ಮಾಡ್ತಾ ಇದ್ದೀನಿ. ಸ್ನೇಹ, ಇದು ಹೇಗಿದೆ ಅಲ್ಲ?
ತುಂಬ ಚೆನ್ನಾಗಿದೆ ಮ್ಯಾಮ್. ಡಾ
ತುಂಬಾ ಚೆನ್ನಾಗಿದೆ. ಕ್ಯಾಟ್ಲಾಗಲ್ಲಿ ಹೇಗೆ ಕೊಟ್ಟಿರ್ತಾರೋ ಡಿಟ್ಟು ಹಾಗಾಗೆ ಇದೆ ನೋಡಿ.
ಹೌದು ಹೌದು, ಮೆಟೀರಿಯಲ್ ಅಂತೂ ತುಂಬ ಚೆನ್ನಾಗಿದೆ.
ಹೌದು, ಇದು ನೋಡಿ ಎಷ್ಟು ಚೆನ್ನಾಗಿದೆ ಅಂತೆ.
ವಾವ್, ಇದಂತೂ ಸೂಪರಾಗಿದೆ ಮೇಡಮ್.
ನೀವು ಹೆಂಗಾನ ಹೋಗಿರಿ, ಎತ್ತಿ ಕುಕ್ಕಿ ಹಾಳಾಗಲ್ಲ.
ಹೌದು, Wow,
Look at the saree, ಸಖತ್ತಾಗಿದೆ ಇದಂತೂ, ನಂಗೆ ತುಂಬಾನೇ ಇಷ್ಟ ಆಯ್ತು ಈ ಸ್ಯಾರಿ.
fine. ಹೌದು ಮ್ಯಾಮ್, ಕಾಂಬಿನೇಷನ್ ಕೂಡ ಚೆನ್ನಾಗಿದೆ.
ನೋಡಿ ಇದು ಹೆಂಗಿದೆ
ಹೌದು, ತುಂಬ ಚೆನ್ನಾಗಿದೆ ಮ್ಯಾಮ್.
ಸ್ನೇಹ, ಇದು ಹೇಗಿದೆ?
ಇದು ತುಂಬಾ ಚೆನ್ನಾಗಿದೆ.
ಇದು ರೇಷ್ಮೆ ಗೂಡಿನ ಕಲರ್.
ಓಕೆ ಮ್ಯಾಮ್, ಇದೇನು ಡಿಫ್ರೆಂಟ್ ಆಗಿದೆ? ಅರ್ಧ ಬ್ಲೂ ಬಂದಿದೆ, ಅರ್ಧ ಬ್ಲ್ಯಾಕ್ ಬಂದಿದೆ.
ಸೊ ಇದೇನು ಗೊತ್ತಾ ಸ್ನೇಹ, ಇದು ಆಫ್ ಅಂಡ್ ಆಫ್ ಬರುತ್ತೆ.
ಓಕೆ ಓಕೆ
ಸೊ ಸ್ಯಾರಿ ಏನಿದೆ ಸೆರಗ್ ಪಾರ್ಟು ಇದೇ ರೀತಿ ಬರುತ್ತೆ, ಇಲ್ಲಿಂದ ಆಚೆಗೆ ಫ್ಲೀಟ್ಸ್ ಬರುತ್ತೆ ನೋಡಿ, ಇದು ಫ್ಲೀಟ್ಸ್ ಬರುತ್ತೆ.
ಓಕೆ. ಇದು ಪ್ಲೇಟ್ಸ್ ನೆರಿಗೆ.
ಈ ಫ್ಲೀಟ್ಸು ಈ ಕಲರ್ ಬರುತ್ತೆ, ಪ್ಲೇನ್ ಬರುತ್ತೆ.
ಓಹೋ, ಕೆಳಗಡೆನೂ ಅದೇ. ಹ್ಞೂ
ಸೊ ಇದು ಈ ಕಲರ್ ಬರುತ್ತೆ.
ಸ್ನೇಹ, ಇದು ನೋಡಿ, completely black ಹಾಕೊಳಕ್ ಇಷ್ಟ ಇಲ್ಲ ಅನ್ನೋರು ಈ ರೀತಿ off and off Black ಮತ್ತೆ ಆಫ್ ಇದು ಹಾಕೊಬೋದು.
Ma'am, last black. Okay, half hundred. ಹಾಂ,
ಸೊ ನೋಡ್ತಿದ್ದೀರಲ್ಲ ಎಷ್ಟು ಚೆನ್ನಾಗಿ ಫ್ಲೀಟ್ಸ್ ಕೂತಿದೆ ಅಂತ ನೋಡಿ, ತುಂಬ ಚೆನ್ನಾಗಿ ಫ್ಲೀಟ್ಸ್ ಕೂತಿದೆ.
ಹೌದು.
ಸೊ ಯಾರಿಗೆಲ್ಲ ಬೇಕು ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ. Price rate triple nine free shipping ಇರುತ್ತೆ. ಬಲ್ಕಲ್ಲಿ ಆರ್ಡರ್ ಪ್ಲೇಸ್ ಮಾಡಬೇಕು ಅಂತ ಅಂದರೆ ನೀವು ಆರಾಮ್ಸೆ ಪ್ಲೇಸ್ ಮಾಡ್ಬೋದು. ಮಿನಿಮಮ್ ಟ್ವೆಂಟಿ ಡೇಸ್ ಆಗುತ್ತೆ. Thank you.
okay.